राम मंदिर के लिए कई कई सदियों तक कई कई पीढ़ियों ने अखंड अविरत एक निष्ठ प्रयास किया है। आज का ये दिन उसी तप, त्याग और संकल्प का प्रतीक है।
ನಮ್ಮೆಲ್ಲ ಹುಡುಗರಿಗೆ ಬಹಳ ಚಲೋ ಒಂದ್ ಮಾತನ್ನ ಹೇಳಕ್ ಇಚ್ಛ ಪಡ್ತೇನೆ. ಎಲ್ಲರೂ ಕೇಸರಿ ಶಾಲೆ ಹೆಗಲ ಮೇಲೆ ಹಾಕೊಂಡು ಕುಳಿತುಕೊಂಡಿರಿ. ಕೆಲವು ಜನ ಸೂರುಗಳು ಅಲ್ಲಿ ಕುಂತು ಮಾತಾಡ್ತಿರ್ತಾರ, ಏ ಬಜರಂಗಿ ಸಂಘಟನೆಗಳು ಏನ್ ಮಾಡಾಕತ್ತಾವ ಏನ್ ಮಾಡಾಕತ್ತಾವ ಅಂತ ತಿಳ್ಕೊಂಡು ಕೆಲವು ಜನ ಮಾತಾಡ್ತಿರ್ತಾರ. ಆ ಸೂರುಗಳಿಗೆ ಒಂದು ಮಾತು ಹೇಳಕ್ ಇಚ್ಛ ಪಡ್ತೀನಿ, ಮಕ್ಕಳ ಯಲಬುಣಚಿಗೆ ಬಂದು ನೋಡೋರಿ ನಮ್ಮ ಬಜರಂಗಿ ಸೇನೆ ಏನ್ ಮಾಡಾಕತ್ತೈತೆ ಅಂತ ನಿಮ್ಗೆ ಗೊತ್ತಾಕೈತಿ ಅಂತ ಹೇಳಿ.
ಅದೇ ರೀತಿ ಶ್ರೀ ಶ್ರೀ ಶಿವಸಿದ್ದೇಶ್ವರ ಮಹಾಸ್ವಾಮೀಜಿಗಳು ಕನಕ ಗುರುಪೀಠ ಬಾದಿಮನಾಳ್ ಅವರಿಗೆ ಮಂಜುನಾಥ್ ಪಟಾಪುರ್ ಅವರಿಗೆ ಪುಷ್ಪಾರ್ಚನೆ ಕೋರುವ ಮೂಲಕ ಸ್ವಾಗತ ಕೋರಬೇಕೆಂದು ವಿನಂತಿಸುತ್ತೇವೆ.
ಈ ಸಾಮ್ರಾಜ್ಯಕ್ಕೆ ನಾನೇ ಸಾಮ್ರಾಟ್.
ಈ ಕ- ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಶಿವಲಿಂಗಯ್ಯ ಕಳಕಯ್ಯ ಗುರುವಿನ್ ಗುರುವಿನ್ ಅವರಿಗೆ ದುರ್ಗೇಶ್ ಮಾದಾರ್ ಅವರು ಕೂಡ ಪುಷ್ಪಾರ್ಚನೆ ನೀಡುವ ಮುಖಾಂತರ ಸ್ವಾಗತ ಕೋರಬೇಕೆಂದು ವಿನಂತಿಸುತ್ತೇವೆ.
ನನ್ನ ಆರಾಧ್ಯ ದೈವನಾಗಿರ್ತಕ್ಕಂಥ ಮಾರುತೇಶ್ವರನ ಅಡಿದಾವಳ ಭಕ್ತಿಪೂರ್ವಕ ನಮನಗಳನ್ನು ಸಮರ್ಪಿಸ್ತಾ, ಪ್ರಥಮ ಬಾರಿಗೆ ಸಾಮೂಹಿಕ ವಿವಾಹಗಳನ್ನು ಹಮ್ಮಿಕೊಂಡಿರ್ತಕ್ಕಂಥ, ಅದ್ರ ಜೊತೆಯಲ್ಲಿ ಬಸವಣ್ಣವ್ರ ಕನ ಒಂದು ಊರು ಒಂದು ಗ್ರಾಮ ಅಂತೇಳಿ ಸಕಲ ಸ- ಸಮಾಜದವರಿದ್ರು ಮಾತ್ರ ಅದೊಂದು ಊರು ಆಗ್ತದೆ. ಅದಕ್ಕೆ ಊರು ಮತ್ತು ಹೊಲಗೇರಿ ಅಂತ, ಊರು ಮುಂದೆ ಹೊಲಗೇರಿ ಇದ್ದದ್ದು ಬಿಡಪ್ಪ ಅಂತ ಯಾಕಂತಾರೆ. ಆದ್ರೆ ಎಲ್ಲವನ್ನೂ ಕೂಡ ನಂಬಿಕೊಂಡು ಸಮಾಜದ ಸ್ವಾಸ್ಥತೆಯನ್ನ ನಾವೆಲ್ಲರೂ ಕೂಡ ಇದು ಮಾಡಿಕೊಡ್ಬೇಕು. ಅದನ್ನ ಅನುಸರಿಸ್ಕೊಂಡು ಹೋಗೋದ್ರ ಮೂಲಕ ನಮನಗಳನ್ನ ಸಮರ್ಪಿಸ್ತಾ, ಭಜರಂಗಿ ಕೇಸರಿ ಯುವ ಸೇನೆ ಯಲಬುರ್ಚಿಯವರು ಆ ಸೇನೆಯ ಉದ್ಘಾಟನೆ, ಅದರ ಜೊತೆಗೆ ಕನಕದಾಸರ ಜಯಂತಿ ಮತ್ತು ಮಾರುತೇಶ್ವರ ಬಸವೇಶ್ವರರ ಜಾತ್ರಾ ಮಹೋತ್ಸವ ಅಂಗವಾಗಿ ಪ್ರಪ್ರಥಮವಾಗಿ ಬರೀ ಸಂಘ ಉದ್ಘಾಟನೆ ಮಾಡ್ತಕ್ಕಂಥ ಅಷ್ಟೇ ಅಲ್ಲ, ಈ ಸಂಘದ ಜೊತೆ ಜೊತೆಯೇ ಉತ್ತಮ ಕಾರ್ಯಗಳನ್ನು ಮಾಡಬೇಕು, ಸಮಾಜಮುಖಿಯಾಗಿರ್ತಕ್ಕಂಥ ಕಾರ್ಯಗಳನ್ನು ಮಾಡಬೇಕು, ರಚನಾತ್ಮಕವಾಗಿರ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡಬೇಕು ಅಂತಕ್ಕಂಥ ಹಿತದೃಷ್ಟಿಯಿಂದ ನಾವು ಯುವಕ ಮಿತ್ರರು ಏನು ಇವತ್ತು ಸಾಮೂಹಿಕವಾಗಿ ಇದ್ದಾರೆ. ಈ ಸಾಮೂಹಿಕ ವಿವಾಹ ಸಮಾರಂಭದ ಮಾನ್ಯ ಫಕೀರಪ್ಪ ಹೇಳಿದಾಗೆ ಸಮ ಸಮಾಜದ ನಿರ್ಮಾಣ ಆಗಬೇಕು. ಕೇವಲ ಅವ್ರ ಮೇಲೂ ಇವ್ರ ಮೇಲೂ ಅವ್ರ ಕೀಳು ಇವ್ರ ಕೀಳು ಅಂತಕ್ಕಂಥದ್ದಲ್ಲ, ಮೇಲು ಕೀಳನ್ನು ಬದಿಗೊತ್ತಿ ನಾವೆಲ್ಲೂ ಕೂಡ ಸಮ ಸಮಾಜವನ್ನು ನಿರ್ಮಾಣ ಮಾಡಬೇಕು. ಅದು ಈ ಸಾಮೂಹಿಕ ವಿವಾಹಗಳಿಂದ ಸಾಧ್ಯ ಆಗ್ತದೆ. ಇಂಥ ಕಾರ್ಯಕ್ರಮವನ್ನು ತಾವು ಪ್ರತಿ ವರ್ಷ ಕೂಡ ಮಾಡಿ ಬರೀ ಮದುವೆ ಮಾಡ್ತಕ್ಕಂಥದ್ದು, ಗ್ರಾಮದಲ್ಲಿರ್ತಕ್ಕಂಥ ಇನ್ನೂ ವೈದ್ಯಕೀಯ ಆ, ಒಂದು ಸೌಲಭ್ಯಗಳನ್ನು ಕೊಡಿಸ್ತಕ್ಕಂಥ ಇರ್ಬೋದು, ಬೇರೆ ಬೇರೆ ರಚನಾತ್ಮಕ ಕಾರ್ಯಗಳನ್ನು ಮಾಡುವ ಮೂಲಕ ಈ ಸಂಘಟನೆ ಮತ್ತಷ್ಟು ಉತ್ತಮ ಉತ್ತಮವಾಗಿ ಬೆಳೀಲಿ ಅಂತಕ್ಕಂಥ ಆಸೆಯನ್ನು ವ್ಯಕ್ತಪಡಿಸಿ ಬಹುಶಃ ಕ್ಷಮಿಸಬೇಕು. ಅನಿವಾರ್ಯ ಗುರುಗಳಿಗೆ ಎಷ್ಟು ಅವಸರ ಇದೆ ಅಷ್ಟು ಅವಸರ ನಮ್ಗೆ, ನಮ್ಗೆ ಎಷ್ಟು ಅವಸರ ಇದೆ ಅವ್ರಿಗಿದೆ. ಇವತ್ತು ಬಹಳಷ್ಟು ಮದುವೆಗಳಿರೋದ್ರಿಂದ ಅನಿವಾರ್ಯ ಇವತ್ತು ನಾನು ಈಗ ಹೇಳಿದೆ ಗಜೇಂದ್ರಗಡ ಮುಗಿಸ್ಕೊಂಡು ಹಸನು ಮಲ್ಲಾಯಿಗೆ ಹೋಗಿ ಅಲ್ಲಿಂದ ಮತ್ತೆ ಕೊಪ್ಪಳ ಮತ್ತು ಕನಕಗಿರಿಗೆ ಅನಿವಾರ್ಯ ಮದುವೆಗೆ ಹೋಗ್ಬೇಕಾಗಿರೋದ್ರಿಂದ ತಮ್ಮ ಎಲ್ಲರ ಕ್ಷಮೆಯನ್ನು ಕೋರ್ತಾ ಈ ಒಂದು ಕಾರ್ಯಕ್ರಮ ನಿರ್ಗಮಿಸಿದ ಅನುಕೂಲ ಮಾಡಿಕೊಡ್ಬೇಕು. ಮತ್ತೊಮ್ಮೆ ನಿಮ್ಮ ಜೊತೆ ಎಲ್ಲ ಯಾವತ್ತೂ ಕೂಡ ಇರ್ತೇನೆ ಅಂತಕ್ಕಂಥ ಮಾತಲ್ಲಿ ತಮ್ಮ ಕೂಡ ವಂದಿಸಿ ಮಾತನ್ನು ಮುಗಿಸ್ತೇನೆ.
ಲೋಕೆ ಶ್ರೀರಕ್ಷಕ ಮಾತೃಸುತ ಕಾಂತಾಕ್ಷಿ ಪಂಕೇರುಷಂ ದೀಕ್ಷೇರುಕಣದಿತಂ ಹಿರಿದಿಖ್ಯಾತಂ ಪುರಾಣಿತಂ ಶ್ರೇಯಸ್ಸಾಧನಂ ದದಾನ ಮುನಿಷಂ ಶೈವ ಪ್ರಮೋದಾವಂ. ತದೇವ ಲಗ್ನಂ ಸುದಿನಂತು ದೇವ ತಾರಾಬಲಂ ಚಂದ್ರಬಲಂ ತು ದೇವ ವಿದ್ಯಾಬಲಂ ದೈವಬಲಂ ತು ದೇವ ತಾರಾಬಲಂ ಚಂದ್ರಬಲಂ ತು ದೇವ ಗೌರೀಪತಿಂ ಸ್ಮರಾಮಿ. ಓಂ ವಾಗರ್ತಾಯ ಸಂತೃಪ್ತೋ ವಾಗರ್ತ ಜಗದ ಪಿತರ್ವಂದೇ ಪಾರ್ವತಿ ಪರಮೇಶ್ವರಂ ಶಿವಸಾಂಬ ಜಯ ನಮಃ ಪಾರ್ವತಿ ಪರಮೇಶ್ವರ ಮಹಾದೇವ ಜಗದ್ಗುರು.
ಬಹುಶಃ ನಮ್ಮೆಲ್ಲ ಹುಡುಗರಿಗೆ ಬಹಳ ಚಲೋ ಒಂದ್ ಮಾತನ್ನ ಹೇಳಕ್ ಇಚ್ಛ ಪಡ್ತೇನೆ. ಎಲ್ಲರೂ ಕೇಸರಿ ಶಾಲೆ ಹೆಗಲ ಮೇಲೆ ಹಾಕೊಂಡು ಕುಳಿತುಕೊಂಡಿರಿ. ಕೆಲವು ಜನ ಸೂರುಗಳು ಅಲ್ಲಿ ಕುಂತು ಮಾತಾಡ್ತಿರ್ತಾರ, ಏ ಈ ಬಜರಂಗಿ ಸಂಘಟನೆಗಳು ಏನ್ ಮಾಡಾಕತ್ತಾವ ಏನ್ ಮಾಡಾಕತ್ತಾವ ಅಂತ ತಿಳ್ಕೊಂಡು ಕೆಲವು ಜನ ಮಾತಾಡ್ತಿರ್ತಾರ.
ಆ ಸೂರುಗಳಿಗೆ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ, ಮಕ್ಕಳ ಯಲಬುಣಚಿಗೆ ಬಂದು ನೋಡೋರಿ ನಮ್ಮ ಬಜರಂಗಿ ಸೈನ್ಯ ಏನ್ ಮಾಡಕತ್ತೈತೆ ಅಂತ ನಿಮ್ಗೆ ಗೊತ್ತಾಕೈತಿ ಅಂತ ತಿಳ್ಕೊಂಡು. ಬಹುಶಃ ಬಜರಂಗಿ ಸೈನ್ಯ ಏನು ಮಾಡಕತ್ತೈತಿ ಅಂತಂದ್ರ ಕತ್ರಿ ಹಂಗ ಕಟ್ ಮಾಡೋ ಕೆಲಸ ಮಾಡಕತ್ತಿಲ್ಲ, ಸೂಜಿ ಹಂಗ ಮುತ್ತೈದರಿಗೆ ಉಡಿ ತುಂಬಿ ಅವರಿಗೆ ಆಶೀರ್ವಾದ ಮಾಡಿ ಮದುವೆ ಮಾಡಿಸಿ ಕೂಡಿಸುವಂತ ಕೆಲಸವನ್ನ ಇವತ್ತಿನ ದಿನ ನಮ್ಮ ಎಲ್ಲ ಕೇಸರಿ ಸೈನ್ಯ ಮಾಡ್ತಾ ಇದೆ ಅನ್ನುವಂಥ ಮಾತುಗಳನ್ನ ಈ ವೇದಿಕೆ ಮೂಲಕವಾಗಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಕೆಲವು ಜನ ಸೂರುಗಳು ಅಲ್ಲಿ ಕುಂತು ಮಾತಾಡ್ತಿರ್ತಾರೆ, ಏ ಈ ಬಜರಂಗಿ ಸಂಘಟನೆಗಳು ಏನ್ ಮಾಡಾಕತ್ತಾವ ಏನ್ ಮಾಡಾಕತ್ತಾವ ಅಂತ ತಿಳ್ಕೊಂಡು ಕೆಲವು ಜನ ಮಾತಾಡ್ತಿರ್ತಾರ. ಆ ಸೂರುಗಳಿಗೆ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ, ಮಕ್ಕಳ ಯಲಬುಣಚಿಗೆ ಬಂದು ನೋಡೋರಿ ನಮ್ಮ ಬಜರಂಗಿ ಸೈನ್ಯ ಏನ್ ಮಾಡಾಕತ್ತೈತೆ ಅಂತ ನಿಮ್ಗೆ ಗೊತ್ತಾಕೈತಿ. ಕೇಸರಿ ಸೈನ್ಯ ಯಲಬುಣಚಿಗೆ ಬಂದು ನೋಡೋರಿ.
ಆ ಸಾವರ್ಕറിന്റെ ആൾക്കാർ ഭയങ്കര കുഴപ്പം.
ವೀರ್ ಸಾವರ್ಕರ್ನ ಕೇട്ടിട്ടില്ലേ?
It is not stupid, Mister Barry. At the beginning we must stand together. After
ಒಂದು ಸೋದರ ಮಟ್ಟ.
मैं और मेरे साथ ये सब.
ಈ ಹಬ್ಬ ನಡೆಯುತ್ತಣ್ಣ?
ಮಹಾದೇವ, ಹಬ್ಬ ಅದ್ದೂರಿಯಾಗಿ ನಡೆಯುತ್ತೆ. ಅಪ್ಪಣೆ ಸಿಕ್ಕಿದೆ, ಚಿಂತೆ ಮಾಡಬೇಡ, ಸರಿನಾ?